ಓಂ ಶಾಂತಿ. ಮುರಳಿಯ ದಿನಾಂಕ 23/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆಂತರಿಕದಲ್ಲಿ ಹಗಲು ರಾತ್ರಿ ಬಾಬಾ ಬಾಬಾ ಇದು ನಡೆಯುತ್ತಾ ಇದ್ದಾಗ ಅಪಾರ ಖುಷಿ ಇರತ್ತೆ. ಬುದ್ಧಿಯಲ್ಲಿರಬೇಕು, ಬಾಬಾ ನಮಗೆ ಕುಬೇರನ ಖಜಾನೆ ಕೊಡಲು ಬಂದಿದ್ದಾರೆ. ಪ್ರಶ್ನೆ: ಬಾಬಾರವರು ಯಾವ ಮಕ್ಕಳಿಗೆ ಪ್ರಾಮಾಣಿಕಸ್ಥ ಹೂಗಳೆಂದು ಹೇಳುತ್ತಾರೆ? ಅಂತಹವರ ಗುರುತುಗಳನ್ನು ತಿಳಿಸಿರಿ. ಉತ್ತರ: ಪ್ರಾಮಾಣಿಕಸ್ಥ ಹೂಗಳು ಯಾರೆಂದರೆ ಯಾರೆಂದಿಗೂ ಮಾಯೆಗೆ ವಶ ಆಗುವುದಿಲ್ಲ, ಮಾಯೆಯ ಘರ್ಷಣೆಯಲ್ಲಿ ಬರುವುದಿಲ್ಲ. ಇಂತಹ ಪ್ರಾಮಾಣಿಕಸ್ಥ ಹೂಗಳು ಅಂತಿಮದಲ್ಲಿ ಬಂದರೂ ಸಹ, ಲಾಸ್ಟಲ್ಲಿ ಬಂದರೂ ಸಹ ಫಾಸ್ಟಾಗಿ ತೀವ್ರವಾಗಿ ಹೋಗುವ ಪುರುಷಾರ್ಥ ಮಾಡುತ್ತಾರೆ. ಅವರು ಹಳಬರಿಗಿಂತಲೂ ಮುಂದೆ ಹೋಗುವ ಗುರಿ ಇಟ್ಟುಕೊಳ್ಳುತ್ತಾರೆ. ತಮ್ಮ ಅವಗುಣಗಳನ್ನು ತೆಗೆದುಹಾಕುವ ಪುರುಷಾರ್ಥದಲ್ಲಿರುತ್ತಾರೆ. ಅನ್ಯರ ಅವಗುಣಗಳನ್ನು ನೋಡುವುದಿಲ್ಲ. ಓಂ ಶಾಂತಿ. ಶಿವ ಭಗವಾನ್ ವಾಚ. ಅವರಾಗಿದ್ದಾರೆ ಆತ್ಮೀಕ ತಂದೆ, ಏಕೆಂದರೆ ಶಿವ ಅಂತೂ ಸುಪ್ರೀಂ ಸೋಲ್ ಆಗಿದ್ದಾರೆ ಅಲ್ವಾ, ಆತ್ಮ ಆಗಿದ್ದಾರೆ ಅಲ್ವಾ. ತಂದೆಯಂತೂ ಪ್ರತಿನಿತ್ಯ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಗೀತೆಯನ್ನ ತಿಳಿಸುವಂತಹ ಸನ್ಯಾಸಿಗಳು ಬಹಳಷ್ಟು ಜನ ಇದ್ದಾರೆ. ಅವರು ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ಬಾಬಾ ತಂದೆ ಎಂಬ ಅಕ್ಷರ ಎಂದಿಗೂ ಅವರ ಬಾಯಿಂದ ಬರಲು ಸಾಧ್ಯವಿಲ್ಲ. ಈ ಅಕ್ಷರ ಗೃಹಸ್ಥ ಮಾರ್ಗದವರಿಗಾಗಿ ಇದೆ. ಅವರಂತೂ ನಿವೃತ್ತಿ ಮಾರ್ಗದವರು. ಅವರು ಬ್ರಹ್ಮ ತತ್ವವನ್ನ ನೆನಪು ಮಾಡುತ್ತಾರೆ. ಬಾಯಿಂದ ಎಂದಿಗೂ ಶಿವ ತಂದೆ ಎಂದು ಹೇಳುವುದಿಲ್ಲ. ಬಲಿ ನೀವು ಪರೀಕ್ಷಿಸಿ ನೋಡಿ ಅಂತಾರೆ ಬಾಬ್ರವರು. ಅವ್ರನ್ನ ಚೆಕ್ ಮಾಡಿ ನೋಡಿ ತಿಳ್ಕೊಳ್ಳಿ. ದೊಡ್ಡ ದೊಡ್ಡ ವಿದ್ವಾಂಸರು, ಸನ್ಯಾಸಿಗಳು, ಚಿನ್ಮಯಾನಂದ ಇಂತಹವರು ಗೀತೆಯನ್ನ ಹೇಳುತ್ತಾರೆ. ಆದರೆ ಈ ರೀತಿ ಅಲ್ಲ, ಅವರು ಗೀತೆಯ ಭಗವಂತ ಎಂದು ಕೃಷ್ಣನನ್ನ ತಿಳ್ಕೊಂಡು ಅವರ ಜೊತೆ ಯೋಗ ಜೋಡಿಸ್ತಾರೆ ಎಂದು ಕೂಡ ಅಲ್ಲ. ಅವರಂತೂ ಮತ್ತೆಯೂ ಕೂಡ ಬ್ರಹ್ಮ ತತ್ವದ ಜೊತೆಗೆ ಯೋಗ ಜೋಡಿಸುವಂತಹ ಬ್ರಹ್ಮಜ್ಞಾನಿಗಳು, ತತ್ವಜ್ಞಾನಿಗಳಾಗಿರ್ತಾರೆ. ಶ್ರೀಕೃಷ್ಣನನ್ನ ಎಂದಿಗೂ ಯಾರೂ ತಂದೆ ಅಂತ ಹೇಳೋದು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಗೀತೆಯನ್ನ ಹೇಳುವಂತಹ ತಂದೆಯಂತೂ ಅಲ್ಲ.
ಶಿವನನ್ನ ಎಲ್ಲರೂ ತಂದೆ ಅಂತ ಹೇಳುತ್ತಾರೆ, ಏಕೆಂದರೆ ಎಲ್ಲ ಆತ್ಮರಿಗೂ ತಂದೆ ಅವರಾಗಿದ್ದಾರೆ. ಎಲ್ಲ ಆತ್ಮರು ಅವರನ್ನು ಕರೆಯುತ್ತಾರೆ ಪರಮಪಿತ ಪರಮಾತ್ಮ ಎಂದು. ಅವರಾಗಿದ್ದಾರೆ ಸುಪ್ರೀಂ ಪರಮ ಆತ್ಮ, ಏಕೆಂದರೆ ಪರಮಧಾಮದಲ್ಲಿ ಇರುವವರಾಗಿದ್ದಾರೆ. ನೀವು ಸಹ ಎಲ್ಲರೂ ಪರಮಧಾಮದಲ್ಲಿ ಇರ್ತಿದ್ರೆ, ಆದರೆ ಅವರಿಗೆ ಪರಮಾತ್ಮ ಅಂತ ಹೇಳಲಾಗತ್ತೆ ಶಿವ ತಂದೆಗೆ. ಅವರು ಎಂದಿಗೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ತಂದೆ ಸ್ವಯಂ ಹೇಳ್ತಾರೆ, ನನ್ನ ಜನ್ಮ ದಿವ್ಯ ಮತ್ತು ಅಲೌಕಿಕವಾಗಿದೆ. ಈ ರೀತಿ ಯಾವುದೇ ರಥದಲ್ಲಿ ಪ್ರವೇಶ ಮಾಡಿ ನಿಮಗೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವ ಯುಕ್ತಿಯನ್ನ ಹೇಳುವಂತಹದ್ದು ಇದು ಶಿವ ತಂದೆಯ ವಿನಃ ಮತ್ತಾರೂ ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ತಂದೆ ಹೇಳ್ತಾರೆ, ನಾನು ಏನಿದ್ದೇನೆ ಏನಾಗಿದ್ದೇನೆ ನನ್ನನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ನಾನು ಯಾವಾಗ ನನ್ನ ಪರಿಚಯವನ್ನ ಕೊಡ್ತೀನಿ ಆಗ ತಿಳ್ಕೊಳ್ತೀರಾ. ಈ ಬ್ರಹ್ಮತತ್ವವನ್ನು ಕೂಡ ಒಪ್ಪಿಕೊಳ್ಳುವಂತಹವರು ಶ್ರೀಕೃಷ್ಣನನ್ನ ತಮ್ಮ ತಂದೆ ಅಂತ ಒಪ್ಪಿಕೊಳ್ಳುವುದಿಲ್ಲ. ಆತ್ಮರೆಲ್ಲರೂ ಮಕ್ಕಳೇ ಅಲ್ವಾ? ಶ್ರೀಕೃಷ್ಣನನ್ನ ಪಿತಾ ಎಂದು ಹೇಗೆ ಹೇಳ್ತಾರೆ? ಈ ರೀತಿ ಹೇಳುವುದಿಲ್ಲ ಶ್ರೀಕೃಷ್ಣ ಎಲ್ಲರಿಗೂ ತಂದೆ ಎಂದು. ನಾವೆಲ್ಲರೂ ಬ್ರದರ್ಸ್, ಸಹೋದರರಾಗಿದ್ದೇವೆ. ಆ ರೀತಿಯೆಲ್ಲ ಶ್ರೀಕೃಷ್ಣ ಸರ್ವವ್ಯಾಪಿ ಎಂದಲ್ಲ. ಎಲ್ಲರೂ ಶ್ರೀಕೃಷ್ಣ ಆಗಲು ಸಾಧ್ಯವಿಲ್ಲ. ಒಂದು ವೇಳೆ ಎಲ್ಲರೂ ಶ್ರೀಕೃಷ್ಣ ಆದರೆ ಅವರ ತಂದೆಯೂ ಬೇಕು. ಮನುಷ್ಯರು ಬಹಳ ಮರೆತಿದ್ದಾರೆ, ತಿಳಿದುಕೊಂಡೇ ಇಲ್ಲ. ಆದ್ದರಿಂದಲೇ ಹೇಳುತ್ತಾರೆ, ನನ್ನನ್ನು ಕೋಟಿಯಲ್ಲಿ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆಂದು ಶಿವತಂದೆ ಹೇಳುತ್ತಾರೆ. ಶ್ರೀಕೃಷ್ಣನನ್ನ ಯಾರು ಬೇಕಾದರೂ ತಿಳ್ಕೊಳ್ಬಹುದು. ಎಲ್ಲರೂ ಹೊರದೇಶದವರು ಕೂಡ ಅವರನ್ನ ತಿಳ್ಕೊಂಡಿದ್ದಾರೆ. ಲಾರ್ಡ್ ಕೃಷ್ಣ ಅಂತ ಹೇಳುತ್ತಾರಲ್ವ, ಚಿತ್ರನೂ ಇದೆ, ಅಸಲಿ ಚಿತ್ರ ಅಂತೂ ಇಲ್ಲ. ಭಾರತವಾಸಿಗಳಿಂದ ಕೇಳ್ತಾರೆ ಇವರ ಪೂಜೆ ಬಹಳ ಆಗತ್ತೆ ಅಂತ. ಮತ್ತೆ ಗೀತೆಯಲ್ಲಿಯೂ ಕೂಡ ಬರೆದಿದ್ದಾರೆ ಶ್ರೀಕೃಷ್ಣ ಭಗವಂತ ಅಂತ ಹೇಳಿ. ಈಗ ಭಗವಂತನನ್ನ ಲಾರ್ಡ್ ಅಂತ ಹೇಳ್ತಾರೇನು? ಲಾರ್ಡ್ ಅಂತ ಕೃಷ್ಣನಿಗೆ ಹೇಳ್ತಾರೆ. ಲಾರ್ಡ್ನ ಟೈಟಲ್ ವಾಸ್ತವದಲ್ಲಿ ದೊಡ್ಡ ವ್ಯಕ್ತಿಗೂ ಸಿಗತ್ತೆ, ಎಲ್ಲರಿಗೂ ಕೊಡ್ತಿರ್ತಾರೆ ಮನುಷ್ಯರು. ಇದಕ್ಕೆ ಹೇಳಲಾಗತ್ತೆ ಅಂಧೇರಿ ನಗರ, ಕತ್ತಲೆಯ ನಗರ ಎಂದು. ಯಾವುದೇ ಪತಿತ ಮನುಷ್ಯನಿಗೂ ಬೇಕಾದ್ರೂ ಲಾರ್ಡ್ ಅಂತ ಹೇಳ್ಬಿಡ್ತಾರೆ. ಎಲ್ಲಿ ಇವತ್ತಿನ ಪತಿತ ಮನುಷ್ಯರು, ಎಲ್ಲಿ ಶಿವ ತಂದೆ ಮತ್ತೆ ಎಲ್ಲಿ ಶ್ರೀಕೃಷ್ಣ ತಂದೆ ಹೇಳುತ್ತಾರೆ, ನಿಮಗೇನು ಜ್ಞಾನವನ್ನ ನಾನು ಕೊಡುತ್ತಿದ್ದೇನೆ, ಅದು ನಂತರ ಮಾಯವಾಗತ್ತೆ. ನಾನೇ ಬಂದು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ, ನಾನೇ ಜ್ಞಾನವನ್ನು ಕೊಡುತ್ತಿದ್ದೇನೆ, ನಾನು ಎಲ್ಲರಿಗೂ ಜ್ಞಾನ ಕೊಡ್ತೇನೆ. ಆಗ್ಲೇ ತಾವು ಮಕ್ಕಳು ಕೂಡ ಕೇಳ್ತೀರಾ. ನನ್ನ ವಿನಃ ಮತ್ತಾರೂ ಕೂಡ ಜ್ಞಾನ ಹೇಳಲು ಸಾಧ್ಯವಿಲ್ಲ.
ತಿಳ್ಕೊಳ್ಳೋದು ಇಲ್ಲ. ಏನು ಸನ್ಯಾಸಿಗಳು ಶಿವ ತಂದೆಯನ್ನ ನೆನಪು ಮಾಡ್ತಾರಾ? ಅವರು ಹೇಳೋದೇ ಇಲ್ಲ ನಿರಾಕಾರ ಭಗವಂತನನ್ನ ನೆನಪು ಮಾಡಿ ಎಂದು. ಎಂದಾದ್ರೂ ಕೇಳಿದ್ದೀರಾ? ಬಹಳಷ್ಟು ಜನ ವಿದ್ಯಾವಂತ ಮನುಷ್ಯರು ಕೂಡ ತಿಳಿದುಕೊಳ್ಳುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ಶ್ರೀಕೃಷ್ಣ ಭಗವಂತ ಅಲ್ಲ, ಮನುಷ್ಯರಂತೂ ಅವರಿಗೆ ಭಗವಂತ ಎಂದು ಹೇಳುತ್ತಿರ್ತಾರೆ. ಎಷ್ಟು ವ್ಯತ್ಯಾಸ ಇದೆ. ತಂದೆಯಂತೂ ಮಕ್ಕಳಿಗೆ ಕುಳಿತು ಓದಿಸುತ್ತಾರೆ. ಅವರು ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಶಿವ ತಂದೆ ಎಲ್ಲರಿಗೂ ಕುಳಿತು ತಿಳಿಸುತ್ತಾರೆ. ತಿಳಿದುಕೊಳ್ಳದೆ ಇರುವ ಕಾರಣ ತ್ರಿಮೂರ್ತಿಯಲ್ಲಿ ಶಿವನನ್ನ ಇಡುವುದೇ ಇಲ್ಲ, ಬ್ರಹ್ಮರವರನ್ನ ಇಡುತ್ತಾರೆ. ಪ್ರಜಾಪಿತ ಬ್ರಹ್ಮ ಅಂತ ನಾವು ಹೇಳುತ್ತೇವೆ, ಪ್ರಜೆಗಳನ್ನ ರಚಿಸುವಂತಹವರು. ಆದರೆ ಅವರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಭಗವಂತ ಪ್ರಜೆಗಳನ್ನ ರಚಿಸುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಅಂತ ಹೇಳಲಾಗತ್ತೆ. ಭಗವಂತನಿಗೆ ಎಲ್ಲಾ ಆತ್ಮಗಳು ಮಕ್ಕಳು, ಅಂದ್ರೆ ದೇಹಧಾರಿಗಳಿಗೆ ಪ್ರಜೆಗಳು ಅಂತ ಹೇಳಲಾಗತ್ತೆ. ಆತ್ಮಗಳಿಗೆ ತಂದೆ ಶಿವ ತಂದೆ. ಯಾವಾಗ ನಾವು ದೇಹಧಾರಿಗಳು ಮಕ್ಕಳಾಗ್ಬಿಡ್ತೀವಿ, ಆಗ ಪ್ರಜಾಪಿತನ ಮೂಲಕ ನಮ್ಮನ್ನು ರಚಿಸ್ತಾರೆ ಬಾಬಾ. ಮತ್ತೆ ಯಾರ ಮೂಲಕ ಆದ್ರೂ ಪ್ರಜೆಗಳನ್ನ ರಚಿಸ್ಬೇಕಲ್ವ ತಂದೆ. ನಿಮ್ಮನ್ನ ಯಾರು ದತ್ತು ಮಾಡ್ಕೊಂಡ್ರು? ಬ್ರಹ್ಮರವರ ಮೂಲಕ ಶಿವ ತಂದೆ ದತ್ತು ಮಾಡ್ಕೊಂಡಿದ್ದಾರೆ. ಯಾವಾಗ ಬ್ರಾಹ್ಮಣರಾಗ್ತೀರಾ ಆಗ ದೇವತೆಗಳಾಗ್ತೀರಾ. ಈ ಮಾತಂತೂ ನೀವೆಂದಿಗೂ ಕೇಳಿಯೇ ಇಲ್ಲ. ಪ್ರಜಾಪಿತನಿಗೂ ಕೂಡ ಅವಶ್ಯವಾಗಿ ಪಾತ್ರ ಅಭಿನಯಿಸ್ಬೇಕಾಗತ್ತೆ, ಆಕ್ಟ್ ಬೇಕು ಅಲ್ವಾ? ಇಷ್ಟೊಂದು ಜನ ಪ್ರಜೆಗಳು ಎಲ್ಲಿಂದ ಬಂದ್ರು? ಕುಕವಂಶಾವಳಿಯರಂತೂ ಅಲ್ಲ. ಆ ಕುಕವಂಶಾವಳಿ ಬ್ರಾಹ್ಮಣರು ಹೇಳ್ತಾರೆ ನಮ್ಮ ಸರ್ನೇಮ್ ಬ್ರಾಹ್ಮಣರು ಎಂದು. ಹೆಸರಂತೂ ಎಲ್ಲರದು ಬೇರೆ ಬೇರೆ ಇರತ್ತೆ. ಪ್ರಜಾಪಿತ ಬ್ರಹ್ಮ ಅಂತೂ ಹೇಳೇ ಹೇಳ್ತಾರೆ. ಯಾವಾಗ ಹೇಳ್ತಾರೆ? ಯಾವಾಗ ಶಿವ ತಂದೆ ಇವರಲ್ಲಿ ಪ್ರವೇಶ ಮಾಡುತ್ತಾರೆ ಆಗ ಬ್ರಹ್ಮ ಬಾಬ್ರವರು ಅಂತ ಹೇಳುತ್ತೀರಾ. ಇದು ಹೊಸ ಮಾತಲ್ವಾ? ತಂದೆ ಸ್ವಯಂ ಹೇಳ್ತಾರೆ, ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ, ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿಲ್ಲ. ಆಗಲೇ ಋಷಿ ಮುನಿಗಳೆಲ್ಲರೂ ನೇತಿ ನೇತಿ ಅಂತ ಹೇಳ್ಬಿಟ್ರು. ಪರಮಾತ್ಮನನ್ನ ಮತ್ತು ಪರಮಾತ್ಮನ ರಚನೆಯನ್ನ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಯಾವಾಗ ನಾನು ಬಂದು ನನ್ನ ಪರಿಚಯವನ್ನ ಕೊಡ್ತೇನೆ ಆಗ ತಿಳ್ಕೊಳ್ತಾರೆ. ಈ ದೇವತೆಗಳಿಗೆ ಅಲ್ಲಿ ಏನೂ ಗೊತ್ತಿರಲ್ಲ, ನಾವು ಹೇಗೆ ರಾಜ್ಯ ಪಡ್ಕೊಂಡ್ವಿ, ಹೇಗೆ ಕಳ್ಕೊಳ್ತೀವಿ ಏನೂ ಗೊತ್ತಿರಲ್ಲ. ಇವರಲ್ಲಿ ಏನು ಜ್ಞಾನನೇ ಇರಲ್ಲ. ಪದವಿ ಪಡ್ಕೊಳ್ತಾರೆ, ಮತ್ತೆ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ. ಜ್ಞಾನ ಬೇಕು ಸದ್ಗತಿಗಾಗಿ.
ಸದ್ಗತಿಯನ್ನ ಪಡೆದಿರುವಂತಹವರಲ್ವ ದೇವತೆಗಳು, ಮತ್ತೆ ಅವರಲ್ಲಿ ಜ್ಞಾನ ಇರಲ್ಲ. ಇದು ಬಹಳ ತಿಳ್ಕೊಳ್ಳುವಂತಹ ಗುಹ್ಯ ಮಾತಾಗಿದೆ. ಬುದ್ಧಿವಂತರಷ್ಟೇ ತಿಳಿದುಕೊಳ್ಳುತ್ತಾರೆ. ಬಾಕಿ ಯಾರು ವೃದ್ಧ ವೃದ್ಧ ಮಾತೆಯರಿರ್ತಾರೆ, ಅವರಲ್ಲಿ ಅಷ್ಟು ಬುದ್ಧಿವಂತಿಕೆ ಇರೋದಿಲ್ಲ. ಅದು ಸಹ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಪ್ರತಿಯೊಬ್ಬರ ಪಾತ್ರ ತಮ್ಮದೇ ಇದೆ. ಈ ರೀತಿ ಅಂತೂ ಹೇಳೋದಿಲ್ಲ, ಏ ಈಶ್ವರ ಬುದ್ಧಿ ಕೊಡಿ ಎಂದು. ಎಲ್ಲರಿಗೂ ಒಂದೇ ಸಮಾನ ಬುದ್ಧಿ ನಾನು ಹೇಗ್ ಕೊಡ್ಲಿ ಅಂತಾರೆ ಬಾಬರವರು. ಒಂದ್ ವೇಳೆ ಕೊಟ್ಬಿಟ್ರೆ ಎಲ್ಲರೂ ನಾರಾಯಣರಾಗ್ಬಿಡ್ತಾರೆ, ಎಲ್ಲರೂ ಒಬ್ರ ಮೇಲೊಬ್ರು ಗದ್ದಿ ಮೇಲೆ ಕೂತ್ಕೊಳ್ತಾರೇನು? ಎಲ್ಲರಿಗೂ ಬಾಬಾ ಒಳ್ಳೆ ಬುದ್ಧಿ ಕೊಟ್ಬಿಟ್ಟು ಎಲ್ಲರೂ ನಾರಾಯಣರಾಗ್ಬಿಟ್ರೆ ಒಂದೇ ಗದ್ದಿ ಮೇಲೆ ಒಬ್ರ ಮೇಲೆ ಒಬ್ರು ಎಲ್ಲರೂ ಕೂತ್ಕೊಳ್ತಾರೇನು? ಮುಖ್ಯ ಲಕ್ಷ್ಯ ಇಟ್ಕೋಬೇಕು, ನಾವು ಲಕ್ಷ್ಮೀ ನಾರಾಯಣರ ಸಮಾನ ಆಗಬೇಕೆಂದು. ಎಲ್ಲರೂ ಪುರುಷಾರ್ಥ ಮಾಡ್ತಾ ಇದ್ದೀರಾ ನರನಿಂದ ನಾರಾಯಣ ಆಗಲು. ಆದ್ರೆ ಆಗೋದಂತೂ ಪುರುಷಾರ್ಥದ ಅನುಸಾರವಾಗಿಯೇ ಅಲ್ವಾ? ಒಂದು ವೇಳೆ ಎಲ್ಲರೂ ಕೈ ಎತ್ತುತ್ತೀರಾ ನಾವು ನಾರಾಯಣ ಆಗ್ತೀವಿ ಅಂತ, ಬಾಬರವ್ರಿಗೆ ಆಂತರಿಕದಲ್ಲಿ ನಗು ಬರುತ್ತೆ ಅಲ್ವಾ? ಎಲ್ಲರೂ ಒಂದೇ ಸಮಾನ ಹೇಗಾಗ್ತಾರೆ ಎಂದು ನಂಬರ್ ವಾರಂತೂ ಇದ್ದೇ ಇದ್ದೀರಾ. ನಾರಾಯಣ ಫಸ್ಟು, ಸೆಕೆಂಡು, ಥರ್ಡು ಈ ರೀತಿ ಹೇಗೆ Edward the first, second, third ಇರ್ತಾರಲ್ವಾ? ಬಲ್ಲೆ ಮುಖ್ಯ ಲಕ್ಷ್ಯ ಅಂತೂ ಇದೇ ಇದೆ. ಆದ್ರೆ ಸ್ವಯಂ ತಿಳ್ಕೊಳ್ಬಹುದಲ್ವಾ, ನನ್ನ ನಡತೆ ಹೇಗಿದೆ, ನಾನು ನಾರಾಯಣನ ಪದವಿಯನ್ನ ಪಡೆಯಲು ಯೋಗ್ಯನಿದ್ದೇನೆಯಾ? ಪುರುಷಾರ್ಥ ಅಂತೂ ಅವಶ್ಯವಾಗಿ ಮಾಡಬೇಕು. ಬಾಬಾ ನಂಬರ್ ವಾರಾಗಿ ಹೂಗಳನ್ನ ತಗೊಂಡ್ ಬರ್ತಾರೆ, ನಂಬರ್ ವಾರಾಗಿ ಹೂಗಳನ್ನು ಕೊಡುತ್ತಾರೆ. ಆದ್ರೆ ಆ ರೀತಿ ಮಾಡೋದೇ ಇಲ್ಲ. ಒಂದ್ ವೇಳೆ ಆ ರೀತಿ ಮಾಡಿದ್ರೆ ಚೆನ್ನಾಗಿ ಒಳ್ಳೊಳ್ಳೆ ಮಕ್ಕಳಿಗೆ ಬಾಬಾ ಚೆನ್ನಾಗಿ ಪಾಲನೆ ಕೊಡ್ತಾರೆ, ಯಾರು ಪುರುಷಾರ್ಥ ಮಾಡಲ್ಲ ಅವರನ್ನು ಬಿಟ್ಟು ಬಿಡ್ತಾರೆ. ಆ ರೀತಿ ಅಂತೂ ಮಾಡಲ್ಲ, ಎಲ್ಲರಿಗೂ ಸಮಾನವಾಗಿ ನೋಡ್ತಾರೆ. ಒಂದ್ ವೇಳೆ ಆ ರೀತಿ ಮಾಡಿದ್ರೆ ಎಲ್ಲರೂ ಬಾಬಾ ಹೇಳ್ತಾರೆ ಬೇಜಾರಾಗ್ಬಿಡ್ತಾರೆ. ಬಾಬರವ್ರಿಗೆ ಗೊತ್ತು, ನೋಡ್ತಾರೆ ಯಾರು ಜಾಸ್ತಿ ಪುರುಷಾರ್ಥ ಮಾಡ್ತಾ ಇದ್ದಾರೆ, ಇವರು ಒಳ್ಳೆ ಹೂ ಅಂತ ಬಾಬರವ್ರಿಗೆ ಗೊತ್ತಾಗತ್ತೆ. ನಂತರ ನಂಬರ್ ವಾರಂತೂ ಇದ್ದೇ ಇರ್ತಾರೆ. ಬಹಳ ಅಳಬರು ಸಹ ಕೂತ್ಕೊಂಡಿರ್ತಾರೆ ಬಾಬರವ್ರ ಮುಂದೆ. ಆದ್ರೆ ಅವರಲ್ಲಿ ಹೊಸಬರು ಒಳ್ಳೊಳ್ಳೆ ಹೂಗಳು ಇರ್ತಾರೆ, ಹೊಸಬರು ಕೂಡ ಒಳ್ಳೊಳ್ಳೆಯವರು ಇರ್ತಾರೆ. ಹೇಳ್ತಾರೆ ಇವರು ನಂಬರ್ 1 ಆನೆಸ್ಟ್ ಹೂವಾಗಿದ್ದಾರೆ ಎಂದು. ಯಾವುದೇ ಘರ್ಷಣೆ, ಈರ್ಷೆ ಏನೂ ಅವರಲ್ಲಿ ಇರೋದಿಲ್ಲ. ಅನೇಕರಲ್ಲಿ ಒಂದಲ್ಲ ಒಂದು ಕಡಿಮೆ ಅವಶ್ಯವಾಗಿ ಇರುತ್ತೆ. ಸಂಪೂರ್ಣರು ಅಂತ ಯಾರಿಗೂ ಹೇಳಲು ಸಾಧ್ಯವಿಲ್ಲ. 16 ಕಲಾ ಸಂಪೂರ್ಣರಾಗ್ಲಿಕ್ಕೆ ಬಹಳ ಪರಿಶ್ರಮ ಪಡಬೇಕು. ಈಗ ಯಾರೂ ಸಂಪೂರ್ಣರಾಗಿಲ್ಲ. ಈಗಂತೂ ಒಳ್ಳೊಳ್ಳೆ ಮಕ್ಕಳಲ್ಲಿಯೂ ಕೂಡ ಬಹಳ ಈರ್ಷೆ ಇದೆ.
ಕಡಿಮೆಗಳು ಕೂಡ ಇದೆ ಅಲ್ವಾ? ತಂದೆಗೆ ಗೊತ್ತು ಎಲ್ಲರೂ ಯಾವ ಯಾವ ಪ್ರಕಾರದ ಪುರುಷಾರ್ಥ ಮಾಡ್ತಿದ್ದಾರೆ ಎಂದು. ಪ್ರಪಂಚದವ್ರಿಗೆ ಏನ್ ಗೊತ್ತು? ಅವರಂತೂ ಸ್ವಲ್ಪನೂ ತಿಳಿದುಕೊಳ್ಳುವುದೇ ಇಲ್ಲ, ಬಹಳ ಸ್ವಲ್ಪ ತಿಳ್ಕೊಳ್ತಾರೆ. ಬಡ ಮಕ್ಕಳು ತಕ್ಷಣ ಅರ್ಥ ಮಾಡಿಕೊಳ್ತಾರೆ. ಬೇಹದ್ದಿನ ತಂದೆ ಬಂದಿರುವುದೇ ವಿದ್ಯಾಭ್ಯಾಸ ಮಾಡಿಸಲು. ಆ ತಂದೆಯನ್ನ ನೆನಪು ಮಾಡುವುದರಿಂದ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ ಮತ್ತು ನಾವು ತಂದೆಯ ಬಳಿ ಹೊರಟು ಹೋಗುತ್ತೇವೆ. ತಂದೆಯಿಂದ ಹೊಸ ಪ್ರಪಂಚದ ಆಸ್ತಿ ಅವಶ್ಯವಾಗಿ ಸಿಗುವುದು. ನಂಬರ್ ವಾರಂತೂ ಇದ್ದೇ ಇದ್ದೀರಾ. 100 ತಗೊಂಡ್ರೆ ಒಂದು ನಂಬರ್ವರೆಗೂ ಇದ್ದೀರಾ, ಆದ್ರೆ ತಂದೆಯನ್ನ ತಿಳ್ಕೊಂಡಿದ್ದೀರಾ. ಸ್ವಲ್ಪ ಕೇಳಿದ್ರು ಕೂಡ ಅಂತಹವರು ಕೂಡ ಅವಶ್ಯವಾಗಿ ಸ್ವರ್ಗದಲ್ಲಿ ಬರ್ತಾರೆ. 21 ಜನ್ಮಗಳಿಗಾಗಿ ಸ್ವರ್ಗದಲ್ಲಿ ಬರುವುದು ಇದೇನ್ ಕಡಿಮೆ ಮಾತಾ? ಈ ರೀತಿನೂ ಅಲ್ಲ. ಯಾರಾದ್ರೂ ಶರೀರ ಬಿಟ್ರೆ ಹೇಳ್ತಾರೆ 21 ಜನ್ಮಕ್ಕಾಗಿ ಸ್ವರ್ಗದಲ್ಲಿ ಹೋದ್ರು ಎಂದು. ಸ್ವರ್ಗ ಎಲ್ಲಿದೆ? ಎಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಹೇಳ್ತಾರೆ ಇಂತಹವರು ಸ್ವರ್ಗಕ್ಕೆ ಹೋದ್ರು ಅಂತ. ಸ್ವರ್ಗ ಅಂತ ಯಾವುದಕ್ಕೆ ಹೇಳ್ತೀವಿ ಅದು ಸಹ ಯಾರಿಗೂ ಗೊತ್ತಿಲ್ಲ. ಕೇವಲ ತಾವಷ್ಟೇ ತಿಳ್ಕೊಂಡಿದ್ದೀರಾ. ತಾವೂ ಸಹ ಮನುಷ್ಯರೇ, ಆದ್ರೆ ತಾವು ಬ್ರಾಹ್ಮಣರಾಗಿದ್ದೀರಾ. ತಮ್ಮನ್ನು ತಾವು ಬ್ರಾಹ್ಮಣರು ಅಂತ ಕರೆಸ್ಕೊಳ್ತೀರಾ. ತಾವು ಬ್ರಾಹ್ಮಣರಿಗೆ ಒಬ್ಬರೇ ಬಾಪ್ ದಾದಾ ಇದ್ದಾರೆ. ಸನ್ಯಾಸಿಗಳನ್ನು ಕೂಡ ನೀವು ಕೇಳಬಹುದು, ಏನು ಮಹಾವಾಕ್ಯಗಳಿದೆ ಅಥವಾ ಭಗವಾನ ವಾಚ ಇದೆ, ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನ ಬಿಟ್ಟು ನನ್ನನ್ನು ನೆನಪು ಮಾಡಿ ಅಂತ ಏನ್ ಮಹಾವಾಕ್ಯ ಇದೆ. ಏನಿದನ್ನ ಶ್ರೀಕೃಷ್ಣ ಹೇಳಿದ್ರ ನನ್ನ ನೆನಪು ಮಾಡಿ ಎಂದು? ನೀವು ಶ್ರೀಕೃಷ್ಣನನ್ನ ನೆನಪು ಮಾಡ್ತೀರಾ ಏನು? ಈ ರೀತಿ ಸನ್ಯಾಸಿಗಳನ್ನ ಕೇಳಬೇಕು. ಅವರೆಂದಿಗೂ ಈ ರೀತಿ ಹೇಳಲ್ಲ ಆ ಅಂತ ಹೇಳ್ಬಿಟ್ಟು. ಅವರಂತೂ ಪ್ರಸಿದ್ಧ ಆಗ್ಬಿಟ್ಟಿದಾರಲ್ವಾ, ಅಲ್ಲಿಂದಲೇ ಪ್ರಸಿದ್ಧ ಆಗ್ಬಿಟ್ಟಿದ್ದಾರೆ. ಆದ್ರೆ ಪಾಪ ಅಬಲೆಯರು ಅವ್ರ ಹತ್ರ ಹೋಗ್ತಾರೆ, ಈ ಎಲ್ಲಾ ವಿಚಾರಗಳು ಕರೆಕ್ಟಾಗಿ ಹೇಳ್ಕೊಡೋದಿಲ್ಲ, ಪ್ರಸಿದ್ಧ ಆಗ್ಬಿಟ್ಟಿರ್ತಾರೆ. ಪಾಪ ಮಾತೆಯರು ಅಬಲೆಯರು ಅಲ್ಲಿಗೆ ಹೋಗ್ತಾರೆ, ಅವ್ರಿಗೇನ್ ಗೊತ್ತು? ಅವರು ತಮ್ಮ ಫಾಲೋವರ್ಸ್ ಮುಂದೆ ಕ್ರೋಧಿತರಾಗ್ಬಿಡ್ತಾರೆ. ದುರ್ವಾಸ ಮುನಿಯ ಹೆಸರು ಇದೆ ಅಲ್ವಾ, ಅವರಲ್ಲಿ ಅಹಂಕಾರ ಬಹಳ ಇತ್ತು, ಫಾಲೋವರ್ಸು ಬಹಳ ಇದ್ರು. ಭಕ್ತಿಯ ರಾಜ್ಯ ಅಲ್ವಾ, ಯಾರು ಭಕ್ತರು ಹೋಗ್ತಾರೆ ಅವರಲ್ಲಿ ಶಕ್ತಿ ಇರಲ್ಲ, ಅವರನ್ನು ಕೇಳೋ ಶಕ್ತಿ, ಸನ್ಯಾಸಿಗಳನ್ನ ಕೇಳೋ ತಾಕತ್ತಿರಲ್ಲ. ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ಬಹುದಿತ್ತು, ನೀವಂತೂ ಶಿವ ತಂದೆಯನ್ನ ಪೂಜಿಸ್ತೀರಾ, ಈಗ ಭಗವಂತ ಅಂತ ಯಾರಿಗೆ ಹೇಳೋದು? ಏನು ಕಲ್ಲಲ್ಲಿ ಮುಳ್ಳಲ್ಲಿ ಭಗವಂತ ಇದ್ದಾರಾ? ಭಕ್ತರು ಕೇಳ್ಬೋದು, ಯಾರು ಫಾಲೋವರ್ ಸನ್ಯಾಸಿಗಳ ಹತ್ರ ಹೋಗ್ತಾರೆ ಅವರು ಸನ್ಯಾಸಿಗಳನ್ನ ಕೇಳಬಹುದು. ಮುಂದೆ ಹೋಗ್ತಾ ಎಲ್ಲ ಮಾತುಗಳನ್ನ ಎಲ್ಲರೂ ತಿಳ್ಕೊಳ್ತಾರೆ. ಈಗ ನೋಡಿ ಎಷ್ಟು ನಶೆ ಇದೆ, ಇರೋದೆಲ್ಲರೂ ಪೂಜಾರಿಗಳು, ಪೂಜ್ಯರು ಅಂತ ಹೇಳೋದಿಲ್ಲ.
ತಂದೆ ಹೇಳ್ತಾರೆ, ನನ್ನನ್ನ ಕೆಲವರಷ್ಟೇ ಅರ್ಥ ಮಾಡಿಕೊಂಡಿದ್ದಾರೆ. ನಾನೇನಿದ್ದೀನಿ, ಏನಾಗಿದ್ದೀನಿ, ನೀವು ಮಕ್ಕಳಲ್ಲಿಯೂ ಕೂಡ ಕೆಲವರಷ್ಟೇ ಅಕ್ಯುರೇಟ್ ಆಗಿ ತಿಳಿದುಕೊಂಡಿದ್ದೀರಾ. ಯಾರು ತಿಳ್ಕೊಂಡಿರ್ತಾರೆ ಅವರಿಗೆ ಆಂತರಿಕದಲ್ಲಿ ಬಹಳ ಖುಷಿ ಇರತ್ತೆ. ಇದಂತೂ ಗೊತ್ತಿದೆ ಅಲ್ವಾ, ಬಾಬ್ರೂರೇ ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡ್ತಿದ್ದಾರೆ. ಕುಬೇರನ ಖಜಾನೆ ಸಿಕ್ಕಿದೆ. ಅಲ್ಲಾಹ ಅವಲುದ್ದೀನ ಆಟವನ್ನ ತೋರಿಸ್ತಾರೆ ಅಲ್ವಾ, ಅವ್ರಿಗೆ ಖಜಾನೆ ಸಿಕ್ಬಿಡ್ತು ಅಂತ ಹೇಳ್ತಾರಲ್ವ, ಬಹಳ ಆಟವನ್ನ ತೋರಿಸ್ತಾರೆ. ಖುದಾ ದೋಸ್ತು ರಾಜ್ಯ ಭಾಗ್ಯ ಏನ್ ಮಾಡ್ತಿದ್ರು, ಅದರ ಬಗ್ಗೆ ಕಥೆನೂ ಇದೆ. ಅವರು ಸೇತುವೆಯ ಮೇಲೆ ಯಾರೆಲ್ಲ ಬರ್ತಾ ಇದ್ರು ಅವ್ರಿಗೆ ಒಂದು ದಿನದ ರಾಜ್ಯವನ್ನ ಕೊಟ್ಟು ರವಾನ ಮಾಡ್ಬಿಡ್ತಾ ಇದ್ರು. ಅದೆಲ್ಲ ಕತೆಗಳು ಬಹಳಷ್ಟು ಇದೆ. ಈಗ ತಂದೆ ಹೇಳ್ತಾರೆ, ಖುದಾ ನೀವು ಮಕ್ಕಳ ದೋಸ್ತಾಗಿದ್ದಾರೆ, ಭಗವಂತ ತಾವು ಮಕ್ಕಳ ದೋಸ್ತಾಗಿದ್ದಾರೆ. ಈ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ನಿಮ್ಮ ಜೊತೆಯಲ್ಲಿ ತಿಂತಾರೆ, ಕುಡಿತಾರೆ, ಆಟನೂ ಆಡ್ತಾರೆ. ಶಿವತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರಿಗೂ ರಥ ಶರೀರ ಒಂದೇ ಆಗಿದೆ ಅಂದಾಗ ಅವಶ್ಯವಾಗಿ ಶಿವತಂದೆಯೂ ಕೂಡ ಆಟ ಆಡಬಹುದಲ್ವಾ? ತಂದೆಯನ್ನ ನೆನಪು ಮಾಡಿ ಆಟ ಆಡಿದೀರಾ ಅಂದ್ರೆ ಸೊ ಇಬ್ಬರು ಇದ್ದಾರೆ, ಬಾಬಾ ಮತ್ತೆ ದಾದ, ಬ್ರಹ್ಮ ಬಾಬಾ ಮತ್ತೆ ಶಿವ ತಂದೆ. ಆದ್ರೆ ಯಾರಿಗೂ ಅರ್ಥ ಆಗೋದಿಲ್ಲ. ಹೇಳ್ತಾರೆ ರಥದಲ್ಲಿ ಬಂದಿದ್ದಾರೆ ಅಂತ. ಮತ್ತೆ ಗೋಡ ಗಾಡಿ, ಆ ರಥವನ್ನ, ಕುದುರೆ ಗಾಡಿಯ ರಥವನ್ನ ಮಾಡ್ಬಿಟ್ಟಿದ್ದಾರೆ. ಈ ರೀತಿ ಹೇಳಲ್ಲ, ಶ್ರೀಕೃಷ್ಣನಲ್ಲಿ ಶಿವತಂದೆ ಕುಳಿತು ಜ್ಞಾನವನ್ನ ಕೊಡ್ತಾರೆ ಎಂದು. ಮತ್ತೆ ಹೇಳ್ತಾರೆ ಶ್ರೀಕೃಷ್ಣ ಭಗವಾನ್ ವಾಚ ಎಂದು. ಈ ರೀತಿ ಹೇಳೋದಿಲ್ಲ, ಬ್ರಹ್ಮ ಭಗವಾನ್ ವಾಚ ಎಂದು ಅಲ್ಲ, ರಥ ಅಷ್ಟೇ. ಬ್ರಹ್ಮ ಬಾಬರವರ ಶರೀರ ರಥ ಅಷ್ಟೇ, ಶಿವ ಭಗವಾನ್ ವಾಚ ಅಂತಾನೆ ಹೇಳಲಾಗತ್ತೆ. ತಂದೆ ಕುಳಿತು ತಾವು ಮಕ್ಕಳನ್ನ ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಡ್ಯೂರೇಷನ್ ಅನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಮಾತನ್ನ ಯಾರು ತಿಳಿದುಕೊಂಡಿಲ್ಲ ಹೊರಗಡೆ. ಯಾರು ಬುದ್ಧಿವಂತ ಮಕ್ಕಳಿರ್ತಾರೆ ಅವರು ಬುದ್ಧಿಯಲ್ಲಿ ತಿಳ್ಕೊಳ್ತಾರೆ, ಕೆಲಸ ಮಾಡ್ತಾರೆ ಬುದ್ಧಿಯಿಂದ. ಸನ್ಯಾಸಿಗಳಿಗೆ ಸನ್ಯಾಸ ಅಂತೂ ಮಾಡಲೇಬೇಕು. ನೀವು ಸಹ ಶರೀರ ಸಹಿತವಾಗಿ ಎಲ್ಲವನ್ನ ಸನ್ಯಾಸ ಮಾಡ್ತೀರಾ. ನಿಮ್ಗೆ ಗೊತ್ತು ಇದೆಲ್ಲ ಹಳೆಯ ಪ್ರಪಂಚ, ಹಳೆಯ ದೇಹ, ಎಲ್ಲ ಹಳೆಯದು. ನಾವಂತೂ ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕು. ನಾವಾತ್ಮರು ಇಲ್ಲಿ ಇರುವವರು ಅಲ್ಲ, ಇಲ್ಲಿ ಪಾತ್ರವನ್ನು ಮಾಡಲು ಬಂದಿದ್ದೇವೆ. ನಮ್ಮ ನಿವಾಸದ ಸ್ಥಾನ ಪರಮಧಾಮವಾಗಿದೆ. ಇದನ್ನು ಕೂಡ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಅಲ್ಲಿ ನಿರಾಕಾರಿ ವೃಕ್ಷ ಹೇಗಿದೆ, ಎಲ್ಲ ಆತ್ಮರು ಅಲ್ಲಿ ಇರುತ್ತೇವೆ. ಅನಾದಿ ಡ್ರಾಮಾ ತಯಾರಾಗಿದೆ.
ಎಷ್ಟು ಕೋಟ್ಯಾಂತರ ಜೀವಾತ್ಮರಿದ್ದಾರೆ. ಇಷ್ಟೆಲ್ಲ ಆತ್ಮರು ಎಲ್ಲಿ ಹೋಗ್ತಾರೆ? ನಿರಾಕಾರಿ ಪ್ರಪಂಚದಲ್ಲಿಯೇ ಹೋಗ್ತಾರೆ. ಬಾಕಿ ಈ ನಕ್ಷತ್ರಗಳಂತೂ ಆತ್ಮ ಅಲ್ಲ. ಮನುಷ್ಯರು ಈ ನಕ್ಷತ್ರಗಳನ್ನು ಕೂಡ ದೇವತೆಗಳೆಂದು ಹೇಳುತ್ತಾರೆ, ಆದರೆ ದೇವತೆಗಳಲ್ಲ. ಜ್ಞಾನ ಸೂರ್ಯ ಅಂತೂ ಶಿವ ತಂದೆಯಾಗಿದ್ದಾರೆ. ಅಂದಾಗ ನೀವು ದೇವತೆಗಳು ಅಂತ ಹೇಳೋದಿಲ್ಲ. ನಕ್ಷತ್ರಗಳಿಗೆ ಶಾಸ್ತ್ರಗಳಲ್ಲಿ ಏನೆಲ್ಲ ಮಾತುಗಳನ್ನು ಬರೆದಿದ್ದಾರೆ. ಇದಾಗಿದೆ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಹೊರಗಡೆ ಏನೋ ಇದೆ, ಆ ಭಕ್ತಿ ಮಾರ್ಗದ ಸಾಮಗ್ರಿಗಳಿಂದ ತಾವು ಕೆಳಗೆ ಇಳಿಯುತ್ತಲೇ ಬೀಳುತ್ತಲೇ ಬಂದಿದ್ದೀರಾ. 84 ಜನ್ಮಗಳನ್ನ ಪಡ್ಕೊಂಡಿದ್ದೀರಾ ಅಂದ್ರೆ ಅವಶ್ಯವಾಗಿ ಕೆಳಗೆ ಬಂದಿದ್ದೀರಾ ಅಲ್ವಾ? ಈಗ ಇದಾಗಿದೆ ಕಬ್ಬಿಣದ ಸಮಾನ ಪ್ರಪಂಚ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಚಿನ್ನದ ಸಮಾನ ಪ್ರಪಂಚ. ಅಲ್ಲಿ ಯಾರಿರ್ತಾ ಇದ್ರು? ದೇವತೆಗಳು. ಮತ್ತೆ ಎಲ್ಲಿ ಹೋದ್ರು? ಇದು ಯಾರಿಗೂ ಗೊತ್ತಿಲ್ಲ. ತಿಳ್ಕೊಳ್ತಾರೆ, ಪುನರ್ಜನ್ಮ ತಗೊಳ್ತಾರೆ ಎಂದು ಬಾಬರೂರು ತಿಳಿಸ್ಕೊಡ್ತಾರೆ. ಪುನರ್ಜನ್ಮ ತಗೊಳ್ತಾ ತಗೊಳ್ತಾ ದೇವತೆಗಳಿಂದ ಬದಲಾಗಿ ಹಿಂದೂಗಳಾಗ್ಬಿಟ್ಟಿದ್ದಾರೆ, ಪತಿತರಾಗಿದ್ದಾರಲ್ವಾ? ಮತ್ತೆ ಬೇರೆ ಯಾರು ಧರ್ಮವನ್ನ ಚೇಂಜ್ ಮಾಡ್ಕೊಳ್ಳೋದಿಲ್ಲ, ಕನ್ವರ್ಟ್ ಆಗಲ್ಲ ಬೇರೆ ಧರ್ಮದಲ್ಲಿ. ಸೊ ಆದಿ ಸನಾತನ ದೇವಿ ದೇವತಾ ಧರ್ಮದವರಿಗೆ ತಮ್ಮ ಧರ್ಮದ ಬಗ್ಗೆನೇ ಗೊತ್ತಿಲ್ಲ. ಇವರು ಧರ್ಮವನ್ನೇ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತಾರೆ, ಆದ್ರೆ ಯಾರಿಗೂ ಗೊತ್ತೇ ಆಗಲ್ಲ ಯಾವ ಧರ್ಮ ನಾವು ಇದ್ದಿದ್ದು ಮತ್ತೆ ಎಲ್ಲಿ ಹೋಗ್ತಿದ್ದೀವಿ ಎಂದು. ಬಾಬಾ ಹೇಳ್ತಾರೆ ಧರ್ಮ ಭ್ರಷ್ಟ ಕರ್ಮ ಭ್ರಷ್ಟವಾಗಿದೆ. ದೇವಿ ದೇವತೆಗಳಾಗಿದ್ದಾಗ ಪವಿತ್ರ ಜೋಡಿಯಾಗಿದ್ದೀರಿ, ಅನಂತರ ರಾವಣ ರಾಜ್ಯದಲ್ಲಿ ತಾವು ಅಪವಿತ್ರರಾಗಿದ್ದೀರಾ. ದೇವಿ ದೇವತೆಗಳೆಂದು ಕರೆಸಿಕೊಳ್ಳಲು ಯೋಗ್ಯರಿಲ್ಲ, ಆದ್ದರಿಂದ ಹೆಸರಿದೆ ಹಿಂದೂಗಳೆಂದು. ದೇವಿ ದೇವತಾ ಧರ್ಮ ಶ್ರೀಕೃಷ್ಣ ಭಗವಂತ ಸ್ಥಾಪನೆ ಮಾಡಿಲ್ಲ. ಶ್ರೀಕೃಷ್ಣನಿಗೆ ಭಗವಂತ ಅಂತ ಹೇಳಲ್ಲ ದೇವತೆ ಅವರು. ಅವಶ್ಯವಾಗಿ ಶಿವತಂದೆಯೇ ಬಂದು ಸ್ಥಾಪನೆ ಮಾಡಿದ್ದಾರೆ. ಶಿವ ಜಯಂತಿ, ಶಿವರಾತ್ರಿಯನ್ನು ಆಚರಿಸುತ್ತಾರೆ. ಆದ್ರೆ ಅವ್ರೇನ್ ಬಂದು ಇಲ್ಲಿ ಮಾಡಿದ್ರು ಇದು ಯಾರಿಗೂ ಗೊತ್ತಿಲ್ಲ. ಒಂದು ಶಿವ ಪುರಾಣವೂ ಇದೆ. ವಾಸ್ತವದಲ್ಲಿ ಶಿವನದು ಒಂದೇ ಗೀತೆ ಇದೆ, ಶಿವತಂದೆಯೇ ಹೇಳಿರುವಂತಹದ್ದು, ಬೇರೆ ಯಾವುದೇ ಶಾಸ್ತ್ರದಲ್ಲಿ ಇಲ್ಲ. ನೀವು ಯಾವುದೇ ಹಿಂಸೆಯನ್ನ ಮಾಡುವುದಿಲ್ಲ, ನಿಮ್ದು ಯಾವುದೇ ಶಾಸ್ತ್ರವೂ ತಯಾರಾಗುವುದಿಲ್ಲ. ನೀವು ಹೊಸ ಪ್ರಪಂಚದಲ್ಲಿ ಹೊರಟು ಹೋಗ್ತೀರಾ. ಸತ್ಯಯುಗದಲ್ಲಿ ಯಾವುದೇ ಶಾಸ್ತ್ರ ಗೀತೆ ಏನೂ ಇರೋದಿಲ್ಲ. ಅಲ್ಲಿ ಯಾರು ಓದ್ತಾರೆ ಇದ್ರೂ ಕೂಡ ಯಾರು ಓದಲ್ಲ, ಎಲ್ಲರೂ ಸದ್ಗತಿಯಲ್ಲಿ ಇರ್ತಾರೆ. ಅವರಂತೂ ಹೇಳ್ತಾರೆ ವೇದ ಶಾಸ್ತ್ರ ಇದೆಲ್ಲ ಪರಂಪರೆಯಿಂದ ನಡ್ಕೊಂಬರುತ್ತೆ ಅಂತ ಲೌಕಿಕದವರೆಲ್ಲ, ಅವ್ರಿಗೇನು ಗೊತ್ತಿಲ್ಲ. ಸ್ವರ್ಗದಲ್ಲಂತೂ ಯಾವುದೇ ಶಾಸ್ತ್ರ ಏನೂ ಇರಲ್ಲ.
ಬಾಬ್ರವರು ದೇವತೆಗಳನ್ನಾಗಿ ಮಾಡಿಬಿಡ್ತಾರೆ. ಎಲ್ಲರ ಸದ್ಗತಿ ಆಯಿತು ಅಂದ್ರೆ ಮತ್ತೆ ಶಾಸ್ತ್ರಗಳನ್ನ ಓದುವ ಅವಶ್ಯಕತೆ ಆದ್ರೂ ಏನಿರತ್ತೆ? ಅಲ್ಲಿ ಶಾಸ್ತ್ರ ಇರಲ್ಲ. ಈಗ ತಂದೆ ತಮಗೆ ಜ್ಞಾನದ ಬೀಗದ ಕೈಯನ್ನ ಕೊಟ್ಟಿದ್ದಾರೆ. ಇದರಿಂದ ಬುದ್ಧಿಯ ಬೀಗ ತೆರೆದು ಬಿಟ್ಟಿದೆ. ಮೊದಲು ಬೀಗ ಏಕ್ದಮ್ ಬಂದಾಗಿತ್ತು, ಏನೂ ಗೊತ್ತಾಗ್ತಾ ಇರಲಿಲ್ಲ. ಈಗ ಬುದ್ಧಿಯ ಬೀಗ ತೆರೆದಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯಾರ ಜೊತೆಯಲ್ಲಿಯೂ ಈರ್ಷೆ ಮಾಡಬಾರದು. ಕಡಿಮೆಗಳನ್ನ ಹೊರತೆಗೆದು ಸಂಪೂರ್ಣರಾಗುವ ಪುರುಷಾರ್ಥ ಮಾಡಬೇಕು. ವಿದ್ಯಾಭ್ಯಾಸದಿಂದ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಎರಡನೇ ಪಾಯಿಂಟು, ಶರೀರ ಸಹಿತವಾಗಿ ಎಲ್ಲವನ್ನು ಸನ್ಯಾಸ ಮಾಡಬೇಕು. ಯಾವುದೇ ಪ್ರಕಾರದ ಹಿಂಸೆ ಮಾಡಬಾರದು, ಅಹಂಕಾರ ಇಟ್ಟುಕೊಳ್ಳಬಾರದು. ವರದಾನ, ಅವಿನಾಶಿ ಮತ್ತು ಬೇಹದ್ದಿನ ಅಧಿಕಾರದ ಖುಷಿ ಮತ್ತು ನಶೆಯ ಮೂಲಕ ಸದಾ ನಿಶ್ಚಿಂತರಾಗಿರಿ. ವರದಾನದ ವಿಶ್ಲೇಷಣೆ, ಪ್ರಪಂಚದಲ್ಲಿ ಬಹಳ ಪರಿಶ್ರಮ ಪಟ್ಟು ಅಧಿಕಾರವನ್ನ ಪಡೆಯುತ್ತಾರೆ. ನಿಮಗೆ ಪರಿಶ್ರಮವಿಲ್ಲದೆ ಅಧಿಕಾರ ಸಿಕ್ಕಬಿಟ್ಟಿದೆ. ಮಕ್ಕಳಾಗೋದು ಅಂದ್ರೆ ಅರ್ಥ ಅಧಿಕಾರ ಪಡೆಯುವುದು. ವಾಹನನು ಶ್ರೇಷ್ಠ ಅಧಿಕಾರಿ ಆತ್ಮ. ಈ ಬೇಹದ್ದಿನ ಅಧಿಕಾರದ ನಶೆ ಮತ್ತು ಖುಷಿಯಲ್ಲಿ ಇದ್ದಾಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ. ಈ ಅವಿನಾಶಿ ಅಧಿಕಾರ ನಿಶ್ಚಿತವಾಗಿದೆ, ನಿಗದಿಯಾಗಿದೆ. ಎಲ್ಲಿ ನಿಶ್ಚಿತ ನಿಗದಿಯಾಗಿರುತ್ತೆ ಅಲ್ಲಿ ನಿಶ್ಚಿಂತರಾಗಿರ್ತೀರಾ. ನಿಮ್ಮ ಸರ್ವ ಜವಾಬ್ದಾರಿಗಳನ್ನ ತಂದೆಗೆ ಅರ್ಪಣೆ ಮಾಡಿರಿ. ಆಗ ಎಲ್ಲ ಚಿಂತೆಗಳಿಂದ ಮುಕ್ತರಾಗುತ್ತೀರಾ. ಸ್ಲೋಗನ್: ಯಾರು ಉದಾರ ಚಿತ್ತ ವಿಶಾಲ ಹೃದಯದವರಾಗಿದ್ದಾರೆ ಅವರೇ ಏಕತೆಯ ತಳಪಾಯವಾಗಿದ್ದಾರೆ. ಓಂ ಶಾಂತಿ.